ಅಂದ್ರೆ ನಮ್ಮಲ್ಲಿ ಕರೆಕ್ಟ್ ಕಾಂಬಿನೇಷನ್ ಏನು ಗೊತ್ತಾ?
ಏನು?
ಅಮ್ಮ is very tradition cooking,
ಹಾಂ,
she is very trendy cooking. She knows ಇವತ್ತಿನ ಟ್ರೆಂಡ್ ಕುಕಿಂಗು. ಇವಾಗ ಇದಲ್ಲ, ನನಗೆ ಅಫ್ಘಾನ್ ಚಿಕನ್ ಮಾಡ್ಕೊಡೋದ್ರೆ she can do. ನಮ್ಮ ಅಮ್ಮ ಗೊತ್ತಾಗಲ್ಲ. ನಮ್ಮಮ್ಮ ಅದನ್ನ ತಲೆ ಮೇಲೆ ನೋಡಿದಂಗೆ ಯಾವುದೋ ಒಂದು ಕೈ ಮೊದಲೇನೋ ಬೇಕಾದ್ರೆ ಮಾಡ್ಕೊಡ್ತಾರೆ. ಬಟ್ ಇದು ಬೇಕು ಅಂತಂದ್ರೆ if I ask her one day, second day she'll get this.
So ನಿಮ್ಮ ಮನೇಲಿ modern trend with cultural blend.
Yes, ಎರಡು ಇದೆ. ಸೂಪರ್. ಇವಾಗ ಒಳ್ಳೆ ಕಾಂಬಿನೇಷನ್.
ಆ್ಯಂಡ್ ನಾನು ಅವರಿಂದ I am learning her recipes.
Okay.
ಅಮ್ಮದ್ ಸ್ವಲ್ಪ ರೆಸಿಪೀಸ್ ಕಲಿತಾ ಇದ್ದೀನಿ because she does that authentic food.
ಈಗ ನಮ್ಗೇನಾದ್ರು ಇವಳು ಆ ಥರದ್ದು ಏನೋ ಸಲಾಡು, ಚಿಕನ್ ಸಲಾಡ್ ಆ ಥರದ್ದು ಏನೋ ಮಾಡಿದ್ರೆ ನಮ್ಮಮ್ಮ ಇಷ್ಟಪಟ್ಟು ತಿಂತಾರೆ ಇವಾಗ ಅದನ್ನ.
ಓ,
ನಂಗೊಂಚೂರು ಕೊಡೋದನ್ನ ಅಂತ ಅಂದ್ಬಿಟ್ಟು ಅಂತ ಅವ್ರಿಗೂ ಅದೊಂಥರ ಇಷ್ಟ. ಅಂಡ್ ಅವ್ರು ಮಾಡೋದು ಇವನ್ she likes.
ಏನೋ ಮದುವೆ ಗಂಡನ ಮನೆಗೆ ಹೋದ ತಕ್ಷಣ ಫಸ್ಟು ಅತ್ತೆಗೆ ಹೊಂದ್ಕೋಬೇಕು ತುಂಬ ಚೆನ್ನಾಗಿ, ಮಗಳಾಗಬೇಕಲ್ಲ, ಮತ್ತು ನಿಮ್ಗೆ ಅವ್ರ ಅಮ್ಮ ಆಗಬೇಕಲ್ಲ. How did happen? ಇದು ಹೆಂಗೆ ಮದುವೆ ಆಗಿ ಹೋದ್ಮೇಲೆ ಹೇಗಿತ್ತು ಅದು ಆ ಅಟ್ಮಾಸ್ಫಿಯರ್?
I think see, ಅದು ಒಂದು ಭಯ ಯಾವ ಹುಡುಗಿಗಾದ್ರೂ ಇರುತ್ತೆ.
ಹಾಂ
I am just getting married, going to a new house, new people ಅನ್ನೋದು any girl in that matter has this fear.
ಹ್ಞೂ ಹ್ಞೂ ಹ್ಞೂ
ನನಗೂ ಇತ್ತು. ಬಟ್ ಅಲ್ಲಿ ಹೋದ್ಮೇಲೆ ನಾನು ಜಾಸ್ತಿ ಅಂದರೆ I think 2 days ತಗೊಂಡೆ ಸೆಟ್ ಆಗಕ್ಕೆ ಅಷ್ಟೆ. ಆಫ್ಟರ್ that ನಾನೇ ಓಡಾಡ್ತಿರ್ತೀನಿ. I am only roaming, I am only talking. ಮತ್ತು ಅಮ್ಮನೂ ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು. ಮೋರ್ ದ್ಯಾನ್ ಎನಿಥಿಂಗ್ ಇವ್ರು ನನಗೆ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು. And as I told you, ನಾನು ಒಂದು ಸ್ವಲ್ಪ ಫ್ಯಾಮಿಲಿ ಪರ್ಸನ್ ಇದ್ದಿದ್ದರಿಂದ she is my mother, treating her like a mother ಎಲ್ಲ is second. She is just my mother. ಇವಾಗ ಅವರು ನಾನು ಏನಿದ್ರು ನಮ್ಮಮ್ಮ ಮನೇಲಿ ಇರ್ತಿದ್ರೆ ನಮ್ಮಮ್ಮಗೆ ಏನಾದರೂ ಅಮ್ಮ ಇದು ಸಾರಿಗೆ ಚೆನ್ನಾಗಿ ಕಾಣಿಸುತ್ತಾ ಇದು ನಾನು ಕೇಳ್ತಿದ್ದೆಲ್ಲ, I do that now with his mom.
ಹಾಂ, okay, nice. Okay.
ಬೆಳಿಗ್ಗೆ ಎದ್ದು we have our coffee together.
ಹ್ಞೂ
And ಇವ್ರು ಆಫೀಸ್ಗೆ ಹೋಗಿದ ತಕ್ಷಣ ನಮ್ಮದು ಸ್ಟಾರ್ಟ್ ಆಗುತ್ತೆ. <laughs> ಒನ್ಸ್ he leaves, ಮನೆಯಿಂದ ಆಚೆ ಹೋಗಿದ ತಕ್ಷಣ ನಮ್ಮ ಗಾಸಿಪ್ಸು ನಾವು ಮಾತಾಡ್ತಿರ್ತೀವಿ ಇಬ್ರು ಕೂತ್ಕೊಂಡು, we sit and talk, ಇಬ್ರು ಕೂತ್ಕೊಂಡು ಮಾತಾಡ್ತಿರ್ತೀವಿ.
ಏನು ಅತ್ತೆ ಸೊಸೆ ಇಬ್ರು ನೈಸ್.
ಇವ್ರಿಬ್ರದೇ ನನ್ ಬಗ್ಗೆನೇ ಗಾಸಿಪ್ಸ್, ಇನ್ನೇನ್ ಬೇರೆಯವ್ರ ಬಗ್ಗೆ ಗಾಸಿಪ್ ಅಲ್ಲ, ನನ್ ಬಗ್ಗೆನೇ ಗಾಸಿಪ್.
ಇವ್ರಿಗೆ ಹೇಳಲ್ಲ,
ನಮ್ಮಮ್ಮ ಬೇರೆ ಕಂಪ್ಲೇಂಟ್, ಅವ್ನ್ ಹಂಗೆ, ಅವ್ನ್ ಹಿಂಗಿದ್ದ, ಹಿಂಗಿದ್ದ, ಹಂಗಿದ್ದ ಅಂತ ಅನ್ಕೊಂಡು ಎಲ್ಲ ಇವ್ರಿಗೆ ಫೀಡ್ ಮಾಡೋದು.
ಚೆನ್ನಾಗಿದೆ ಇವ್ರ ಮನೇಲಿ ಮಗ ಆಫೀಸ್ಗೆ ಹೋದ ತಕ್ಷಣ ಅತ್ತೆ ಸೊಸೆ ಕೂತ್ಕೊಂಡು ಮಗನ ಬಗ್ಗೆ ಗಾಸಿಪ್ ಮಾಡೋದು ಅಂತ. ಸೊ ಮಸ್ತ್ ಟೇಸ್ಟ್ ಅದು.
ನಾವು ಎಂಜಾಯ್ ಮಾಡ್ತೀವಿ ನಾನು ಅಮ್ಮ. ಮತ್ತೆ ಇವ್ರು ಸಂಜೆ ಬರ್ತಾರೆ, ಅಲ್ಲಿವರೆಗೂ ನಾವು ಕೂತ್ಕೊಂಡು ಮಾತಾಡ್ತಿರ್ತೀವಿ. ಏನಾದರೂ ಅವ್ರು we sit and watch TV, we talk. ನಂದು ಮಂಗ್ಳೂರ್ದು ಏನಾದರೂ ಶೇರ್ ಮಾಡ್ತಿರ್ತೀನಿ, ಅವರು ಆ ಡ್ರಾಮಾ ಟೈಮ್ಸಲ್ಲಿ ಏನೆಲ್ಲ ಆಗಿತ್ತು ಅದು ಶೇರ್ ಮಾಡ್ತಾರೆ.
ಓಕೆ,
So we have a nice bond. ಇವಾಗ ನನ್ನ ಇವರು ಅಯ್ಯೋ ಇವ್ರು ಆಫೀಸ್ ಕೂತಾರಲ್ಲ ಯಾವಾಗ ಬರ್ತಾರೆ ಅನ್ನೋದು ಅನ್ಸೋದೇ ಇಲ್ಲ, ಅಷ್ಟೇ ಮಾತಾಡ್ತಿರ್ತೀವಿ ನಾವು.
ರಿಯಲಿ ನಮಗೆಲ್ಲ ಹಂಗೆ ಅನ್ಸ, ಅಂದರೆ ಸಿನಿಮಾದವ್ರಾಗಿರೋದ್ರಿಂದ ಜೊತೆಗೆ ಈ ಥರ ಲವ್ ಇಷ್ಟಪಟ್ಟು ಮದುವೆ ಆದಾಗ ಕಾಫಿ ಕುಡಿದ್ರಾ, ಊಟ ಮಾಡಿದ್ರಾ, ಏನು ಮಾಡ್ತಾ ಇದ್ದೀರಿ?
ಅದೊಂದು ಕೇಳಿ, ದಿನಕ್ಕೆ ಎಷ್ಟು ಸರ್ತಿ ಕಾಲ್ ಮಾಡ್ತಾರೆ ಕೇಳಿ,
ಹಾಂ, ಗೋ ahead please.
ಇಲ್ಲ,
ದಿನಕ್ಕೆ ಎಷ್ಟು ಸರ್ತಿ ಕಾಲ್ ಮಾಡ್ತಾರೆ ಕೇಳಿ ಆಫೀಸ್ಗೆ ಹೋದ್ಮೇಲೆ.
ಹಾಂ,
ಒನ್ ಟೈಮ್ ಮಾಡ್ಬೋದೇನೋ.
ಮಾಡಿದ್ರೆ
ಮಾಡಿದ್ರೆ
ಮಾಡಿದ್ರೆ.
ಮಾಡಿದ್ರೆ ನೆನಪು ಅಲ್ಲ.
that is the advantage of marrying a person from the same profession.
ಹಾಂ ಹಾಂ ಹಂಗೆ.
They will understand.
ಹಾಂ
ಸರಿನಾ? ನಾನು ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಇವತ್ತು ಡೇ ಏನು ಅಂತ ರಫ್ ಆಗಲ್ಲಿ ಹೇಳಿದ್ರೆ ನಾನು, she will understand that till evening ನಾನು ಬರೋ ತನಕನೂ ಅವಳೇ ಸಾಯಂಕಾಲ ನಾನು ಫೋನ್ ಮಾಡಿ ಎಷ್ಟು ಗಂಟೆಗೆ ಬರ್ತೀರಾ ಅಥವಾ ಊಟ,
ಹ್ಞೂ ಹಾಂ ಹ್ಞೂ ಓಕೆ
ಅದಕ್ಕೊಂದು ಕಾಲ್ ಬರುತ್ತೆ ಮಧ್ಯಾಹ್ನ, ಇಲ್ಲಾಂದ್ರೆ she calls.
ಹಾಂ Okay.
ಅದೇ I call, that's the point.
ಓ, ಅವಳು ಫೋನ್ ಮಾಡಲ್ಲ, ಸೀನೇ ಇಲ್ಲ. ಓಕೆ
I call.
ಅದರಲ್ಲಿ ನಾನು ಯಾವುದೋ ಮೀಟಿಂಗಲ್ಲಿ ಎತ್ತಲ್ಲ ನಾನು.
ಹಾಂ
ಏನೋ ಒಂದು ಡಿಸ್ಕಷನ್ ಒಂದು ಅದು ಮೈಂಡ್ ಸೆಟ್ಟಲ್ಲಿ ಓಡ್ತಾ ಇರುತ್ತೆ.
ಓಕೆ ಕರೆಕ್ಟ್.
ನಾನು ಹಿಂಗೆ ಕಟ್ ಮಾಡಿ ಹಿಂಗೆ ಅಂದರೆ ನನ್ನ ಮುಂದೆ ಕೂತಿರೋ ರೈಟರ್ಸು ನನ್ನ ಟೀಮರೆಲ್ಲ ಅಷ್ಟೊತ್ತು ತನಕ ಹಿಂಗೆ ಹಿಂಗಿರ್ತಾರೆ.
ಸೊ ಎಂಬ್ರಾಸಿಂಗ್ ಬೇಡ, ಯಾಕೆ ಬೇಕು ಅದು ಅಲ್ಲದೆ ಅವಾಗ ಏನು ವಡಿ ಕಾಲ್ಸ್ ಚಿನ್ನು ಗಿನ್ನು ಆ ಥರ ಏನಾರು?
ಸೊ ಯಾಕೆ
ನನ್ಗ
ಹಾಂ,
ಅದೇ
ಚಿನ್ನ ಬಂಗಾರ,
ಏನೇನೇನೇನು
ಅದೇ ಅವೆರಡೇನೆ
ಚಿನ್ನ ಬಂಗಾರ.
ಮತ್ತೆ ಎದುರುಗಡೆ ಕೂತಾಗ ಅವ್ರು ಚಿನ್ನ ಬಂಗಾರ ಅಂದರೆ ಫೋನಲ್ಲಿ ಹೆಂಗೆ ಅನ್ಕೋಬೇಡ ಎದುರುಗಡೆ.
ಅಲ್ಲ. ಇವಾಗೇನು ಬೇರೆ ಆಗಿದ್ರೆ ಪರವಾಗಿಲ್ಲ, ಹೆಂಡ್ತಿ ತಾನೆ ಕರಿಬೋದು. <laughs>